ನಮಸ್ಕಾರ ಸ್ನೇಹಿತರೆ, ಎಂಎನ್ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಕವಿತಾ ಕೋಣಿ. ಚಾಕವೇಲು ಸರ್ಕಾರಿ ಆಸ್ಪತ್ರೆ ಮುಂಭಾಗದಲ್ಲಿ ರಾರಾಜಿಸುತ್ತಿರುವ ಬಿಜೆಪಿ ಸಿಂಬಲ್ ಹಾಗೂ ನಾಯಕರುಗಳ ಬ್ಯಾನರ್. ಚಿಕ್ಕಬಳ್ಳಾಪುರ ಜಿಲ್ಲೆ ನೂತನ ಚೇಳೂರಿನ ಚಾಕವೇಲು ಪಟ್ಟಣದ ಸರ್ಕಾರಿ ಆಸ್ಪತ್ರೆ ಮುಂಭಾಗ ಇರುವ ಬ್ಯಾನರ್ ಕಳೆದ ಮಾರ್ಚ್ ಹದಿನೈದರಂದು ಲೋಕಸಭಾ ಚುನಾವಣೆಯ ಮಾಡೆಲ್ ಕೋಡ್ ಆಫ್ ಕಾಂಟ್ಯಾಕ್ಟ್ ಅಂದರೆ ನೀತಿ ಸಂಹಿತೆ ಜಾರಿಗೆ ಬಂದಿದ್ದು, ಇದರಂತೆ ಪಕ್ಷಾತೀತವಾಗಿ ಯಾವುದೇ ರೀತಿಯ ರಾಜಕೀಯ ವ್ಯಕ್ತಿಗಳ ಫೋಟೋ ಹಾಗೂ ಚಿಹ್ನೆಯುಳ್ಳ ಬ್ಯಾನರ್ಗಳನ್ನು ತೆರವು ಮಾಡಲು ಚುನಾವಣೆ ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿತ್ತು. ಆದರೆ ಚಾಕವೇಲು ಗ್ರಾಮ ಪಂಚಾಯಿತಿಯ ಮುಖ್ಯ ರಸ್ತೆಯಲ್ಲಿ ಬಿಜೆಪಿ ನಾಯಕರು ಹಾಗೂ ಚಿಹ್ನೆಯುಳ್ಳ ಬ್ಯಾನರ್ ವಿದ್ಯುತ್ ಕಂಬಕ್ಕೆ ನೇತಾಡುತ್ತಿದ್ದ ಅಧಿಕಾರಿಗಳು ಕಂಡು ಕಂಡರಿಯದಂತೆ ಇದ್ದಾರೆ. ಇದರಿಂದ ನೀತಿ ಸಂಹಿತೆ ಈ ಭಾಗಕ್ಕೆ ಅನ್ವಯಿಸುವುದಿಲ್ವಾ ಎಂಬ ಅನುಮಾನ ಮೂಡಿಬರುತ್ತಿದೆ. ಅಲ್ಲದೆ ತಾಲೂಕಿನಾದ್ಯಂತ ವಿಧಿಸಿದ ಎಲ್ಲ ಚೆಕ್ಪೋಸ್ಟ್ಗಳು ಹಾಗೂ ತಪಾಸಣಾ ಕೇಂದ್ರಗಳು ಅವೈಜ್ಞಾನಿಕವಾಗಿ ನಿರ್ಮಾಣ ಮಾಡಲಾಗಿದೆ ಎಂದು ಸಾರ್ವಜನಿಕರು ಬೇಸರ ವ್ಯಕ್ತಪಡಿಸಿದ್ದಾರೆ. Bureau report, Chelur.